ನಮ್ಮ ಚೀಫ್ ಜಸ್ಟಿಸ್ ಅವರು ಮತ್ತು ಕೋರ್ಟ್ ಅವರು ನಿನ್ನೆ ಕೂಡ ನಾನು ಯಾವುದೋ ಒಂದು ಕೋರ್ಟ್ ಫಂಕ್ಷನ್ಗೆ ಹೋಗಿದ್ದೆ. ಅವರೆಲ್ಲ ಈ ಹೈಕೋರ್ಟ್ನ ಶಿಫ್ಟ್ ಮಾಡಿಸ್ಬೇಕು, ಬೇರೆ ಜಾಗಕ್ಕೆ ಒಂದು ಇಪ್ಪತ್ತು ಎಕರೆ ಹದಿನೈದು ಎಕರೆ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ನಾನು ಗೌರ್ಮೆಂಟು ನಾವೆಲ್ಲ ಅದನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ಅವ್ರಿಗೆ ಜ ಶಾರ್ಟೇಜ್ ಆಫ್ ಲ್ಯಾಂಡ್, ಇದು ಜಾಗ ಸಹ ಚಿಕ್ಕದಿದೆ, ಹಿಸ್ಟಾರಿಕ್ ಬಿಲ್ಡಿಂಗ್, ನಾವು ಬಿಲ್ಡಿಂಗ್ ಏನು ಮಾಡೋಕ್ಕಾಗಲ್ಲ. We have to to protect it as a monument. Court ಅವ್ರ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಅಕ್ಕಪಕ್ಕದಲ್ಲಿ ಎಲ್ಲಿ ಮಾಡ್ಬೋದು ಅನ್ನೋದು ಕೂಡ we are working out. I will see what best I can do on this issue. We will try to sort out that problem. This is also very big problem. ಹಿಂದೆ ನಾನು ಹೇಳ್ದಂಗೆ ಈ ಮೂಲೆಯಲ್ಲಿ ಎಲ್ಲ ಸ್ಟ್ರೈಕ್ ಕೂತ್ಕೋತಾ ಇದ್ರು. ಈ ಮೂಲೆಯಲ್ಲಿ ಈ ಗೋಪಾಲ್ ಈ ಸರ್ಕಲ್ ಇತ್ತಲ್ಲ, ಯಾರು ಗೋಪಾಲಗೌಡ ಸರ್ಕಲ್ ಅದು, ಅಲ್ಲೆಲ್ಲ ಸ್ಟ್ರೈಕ್ ಕೂತ್ಕೋತಾ ಇದ್ರು. ಒಂದು ಮೂರ್ನಾಲ್ಕು ಎಕರೆ ಐದು ಎಕರೆ ಉಪಯೋಗಿಸ್ತಾ ಇದ್ರು. ನಾನು ಕೃಷ್ಣ ಅವ್ರ ಕಾಲದಲ್ಲಿ ಇದನ್ನು ನೋಡ್ಬಿಟ್ಟು ಅದೆಲ್ಲ ಕಂಪ್ಲೀಟ್ ಹಾಕಿ ಶಿಫ್ಟ್ ಮಾಡಿಸಿ ಅದನ್ನು ಫ್ರೀಡಮ್ ಪಾರ್ಕ್ ಅವ್ರನ್ನೆಲ್ಲ ಕಳಿಸಿದ್ದೀವಿ. ಸೊ ನಾವು it is safe, ಯಾವ ಸಮಸ್ಯೆ ಕೂಡ ಇಲ್ಲ. ಎಲ್ಲ ಧರಣಗಳು ಎಲ್ಲ ಹೋರಾಟಗಳೆಲ್ಲ ಇಲ್ಲೇ ನಡೀತಾ ಇತ್ತು. ಈಗ ಏನಿದ್ರು ನಾಗರಿಕರಿಗೆ ಬೆಸ್ಟ್ ಲಂಗ್ ಸ್ಪೇಸ್ ಇದು. ಇದನ್ನು ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಏನು ಬೇಕೋ ನಾವು ಮಾಡ್ತೀನಿ, ನಂಬರ್ ಒನ್. ಈಗ ಐದು ಕಾರ್ಪೊರೇಷನ್ ಆದಮೇಲೆ ಯಾಕೆ ಇದನ್ನು ಮಾಡಿದ್ದೀವಿ ಅಂತಂದರೆ for a better governance, better administration. ಪ್ರತಿಯೊಬ್ಬ ನಾಗರಿಕರು ಕೂಡ ಈ ಖಾತಾ ಮಾಡಿಕೊಟ್ಬಿಟ್ಟು ಅವರೆಲ್ಲ ಡಾಕ್ಯುಮೆಂಟ್ಸ್ನ ಬಿ ಡಿ ಎಲಿರಲಿ, ಕಾರ್ಪೊರೇಷನ್ ವ್ಯಾಪ್ತಿಲಿರಲಿ, ಅವರ ಆಸ್ತಿಗಳನ್ನೆಲ್ಲ ತೆಗೆದುಕೊಂಡು ಸ್ಕ್ಯಾನ್ ಮಾಡಿ ಅವ್ರಿಗೆ ಪಕ್ಕಾ ದಾಖಲೆಗಳು ಅವರ ಮುಖ್ಯ ಮುಂದಿನ ಜನ್ರೇಷನ್ಗೆ ಏನು ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರಿಗೆಲ್ಲ ದಾಖಲೆಗಳನ್ನು ಮಾಡಿಕೊಳ್ಳಿಕ್ಕೆ ಹೊರಟಿದ್ದೀವಿ. ರೂರಲಲ್ಲೂ ಕೂಡ ಇದೇ ಕೆಲಸ ಮಾಡ್ತಾಯಿದ್ದೀವಿ, ಅರ್ಬನಲ್ಲೂ ಮಾಡ್ತಾಯಿದ್ದೀವಿ. ಜೊತೆಗೆ ಬಿ ಖಾತಾ ಅಂತ ಇತ್ತು, ಯಾರಿಗೂ ಸರಿಯಾದ ರೀತಿಯಲ್ಲಿ ಡಾಕ್ಯುಮೆಂಟೇಷನ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅದನ್ನು ರೆಗ್ಯುಲೇ ಅದನ್ನು ನಾವು ಪರಿವರ್ತನೆ ಮಾಡಿ ಏಕಾತ ಅಂತ ಮಾಡಿ, but they have to pay some development fees for it. ಅದಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿ ಕೆಲವು ಟೀಕೆ ಎಲ್ಲ ಬರ್ತಾ ಇರ್ತಾರೆ, ಕೆಲವರು ಒಳ್ಳೇದಾಗ್ತಾ ಇದೆ. ಸಾವಿರಾರು ಜನ ಈಗಾಗಲೇ ಅರ್ಜಿಗಳನ್ನ ಹಾಕ್ಕೊಂಡಿದ್ದಾರೆ. ಬೆಂಗಳೂರು ನಾಗರಿಕರಿಗೆ ರೆವಲ್ಯೂಷನ್ ಟೈಪು ಈ ಮೇಜರ್ ಡಿಸಿಷನ್ಸ್ನ ತೆಗೆದುಕೊಂಡಿದ್ದೀವಿ. ಈಗ ನಾನು ಬಂದಾಗ ವೀವರ್ ಕಾಲೋನಿ ವಿಚಾರ ಹೇಳಿದ್ರಿ, ನ್ಯಾಷನಲ್ ಮಿಲಿಟರಿ ಮೆಮೋರಿಯಲ್ ಆಲಿ ಅಸ್ಕರ್ ಬಗ್ಗೆ, ಸ್ಟ್ರೀಟ್ ಲೈಟ್ಸ್ ಬಗ್ಗೆ ಮಾತಾಡಿದಿರಿ, ಉಳಿದು ಸ್ಕೈ ವಾಕ್ ಲಿಫ್ಟ್ ಬಗ್ಗೆ ಮಾತಾಡಿದಿರಿ, ರಾಚೇನಹಳ್ಳಿ ರಸ್ತೆ ಬಗ್ಗೆ ಮಾತಾಡಿದಿರಿ, ಕೋರಮಂಗಲ ಪಿ ಜಿ ವಿಪರೀತ ನಾಲ್ಕು ಫ್ಲೋರ್ಕಿಂತ ಜಾಸ್ತಿ ಆಗ್ತಾ ಇದೆ ಅಂತ ತಿಳಿಸಿದಿರಿ, ಹಳೇ ಟ್ರೀ ಟ್ರೀಗಳನ್ನ ಗ್ರೀನ್ ಸ್ಪೇಸ್ನ ಹೆಚ್ಚಿಸಬೇಕು ಅಂತ ಹೇಳಿದಿರಿ, ಮೈಸೂರು ಬ್ಯಾಂಕ್ ಸರ್ಕಲಲ್ಲಿ ಸ್ಟ್ರೀಟ್ ಲೈಟ್ ಇಲ್ಲ ಅಂತ ತಿಳಿಸಿದ್ದಾರೆ, ನಾಯಿಗಳ ಹಾವಳಿ ಬಗ್ಗೆ ನಿಗದಿತ ಸಮಯ ಫಿಕ್ಸ್ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಆರು ಎಂಟು ಗಂಟೆ ಇದ್ದಿದ್ದನ್ನ ಒಂಬತ್ತು ಗಂಟೆಗೆ ಎಕ್ಸ್ಟೆಂಡ್ ಮಾಡಿ ಅಂತ ತಿಳಿಸಿದ್ದಾರೆ. ರಸ್ತೆ ಗುಂಡಿ ಕಲ್ಯಾಣ ಕರ್ನಾಟಕ ಕಡೆಗೂ ನೀವು ಮಾಡಬೇಕು ಈ ರೀತಿ ಅಂತ ಹೇಳಿದ್ದಾರೆ. ಪ್ರೈವೇಟ್ ಬಸ್ಗಳ ಹಾವಳಿ ಜಾಸ್ತಿ ಇದೆ ಅನ್ನೋದು ಕೂಡ ತಿಳಿಸಿದ್ದಾರೆ. So Indira Gandhi children library upgradation ಮಾಡಬೇಕು, ಎಲ್ಲ ದಿನನೂ ಓಪನ್ ಮಾಡಬೇಕು ಅಂತ ತಿಳಿಸಿದ್ದೀರಿ. ಅದನ್ನು ಕೂಡ ನಾನು I will examine all these things. ಆಮೇಲೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ನು ಅದಕ್ಕೆ ಬೆಸ್ಕಾಂ ಕ ಇದ್ರ ಬಗ್ಗೆ ತಾವು ತಿಳಿಸಿದ್ರಿ, ಕನೆಕ್ಷನ್ ಬಗ್ಗೆ. We will look at it legally. Ayurvedic park, B M T C electric buses, rash driving ಈ ವಿಚಾರ ಕೂಡ ತಿಳಿಸಿದ್ದೀರಿ. ಚಿಕ್ಕಪೇಟೆ, ಹಳೆಬೇಳೆ ಪೇಟೆ ಇವೆಲ್ಲ ಕೂಡ ಸಿಮೆಂಟ್ ಕಾಂಕ್ರೀಟ್ ಮಾಡಬೇಕು, ಗಾರ್ಬೇಜ್ನ ಕ್ಲೀನ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳಿದ್ದೀರಿ. ಅದನ್ನು ಈಗಾಗಲೇ ಇಬ್ಬರು ಶಾಸಕರನ್ನು ಕರೆದು ಮಾತಾಡ್ತೀನಿ, ಲೋಕಲ್ ಆಫೀಸರ್ಸ್ಗೂ ತಿಳ್ತೀನಿ. ಪಾಲಿಕೆ ಚುನಾವಣೆ ಬಗ್ಗೆ ಅವಕಾಶ ಕೊಡಬೇಕು ಅಂತ ಹೇಳಿದಿರಿ. It is your right. All political parties ಯಾವ ರೀತಿ ತೀರ್ಮಾನ ಮಾಡ್ತಾರೋ ಎಲ್ಲರೂ ಕೂಡ ನಾಗರಿಕರಿಗೆ ಈಗ ಹೀಗೆ ನಾನು ಅಪ್ಲಿಕೇಶನ್ ಕರಿಬೇಕು ಅನ್ನೋ ತೀರ್ಮಾನ ಮಾಡಿದ್ದೀನಿ. Because ಈಗೇ ಜನರ ಮಧ್ಯೆ ಅವ್ರು ಇತ್ಕೊಂಡು who will be the leader ಅಂತ ಆದಷ್ಟು ಜಲ್ದಿ ಡಿಸಿಷನ್ ಆಗಬೇಕು. ಆಮೇಲೆ ನ್ಯಾಯಾಲಯ ಅಕ್ಕಪಕ್ಕ ಪಾರ್ಕಿಂಗ್, ಕಸ ವಿಲೇವಾರಿ, ಆ, ನೀರಿನ ಅಭಾವದ ಬಗ್ಗೆ ಕೂಡ ತಿಳಿಸಿದ್ದಾರೆ, ಅದು ಕೂಡ ಗಮನಿಸ್ತೀನಿ. ವೆಹಿಕಲ್ ವಯಲೇಷನ್ನು, ಪೆನಾಲ್ಟಿ ಎನ್ಫೋರ್ಸ್ಮೆಂಟ್ ಎಲ್ಲ ಸ್ವಲ್ಪ ಜಾಸ್ತಿ ಆಗಬೇಕು ಅಂತ ಕೂಡ ತಿಳಿಸಿದ್ದಾರೆ. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವಯಲೇಷನ್ನ ಸ್ಟಾಪ್ ಮಾಡಬೇಕು, ಕನ್ಸ್ಟ್ರಕ್ಷನ್ ಲೆವೆಲ್ನ. ಚಿಕ್ಕಪೇಟೆಯಲ್ಲಿ ಸ್ಮಾಲ್ ಎಲೆಕ್ಟ್ರಿಕಲ್ ಬಸ್ಸಸ್ನ ಅವಕಾಶ ಮಾಡಿಕೊಡ್ಬೇಕು ಅಂತ. ಕರ್ನಾಟಕ ಗಾರ್ಬೇಜ್ ಕಲೆಕ್ಷನ್ ಆ್ಯಕ್ಟು, ಆಮೇಲೆ ಅಪಾರ್ಟ್ಮೆಂಟು ಬಗ್ಗೆ ಆ್ಯಕ್ಟು ಕೂಡ ಹೇಳಬೇಕು ಅಂತ ಅಂದ್ಬಿಟ್ಟು ಆ, ಕೆಲವು ಸಜೆಷನ್ ಕೊಟ್ಟಿದ್ದಾರೆ. ನಾವು ಅದು ಪ್ರೋಸೆಸ್ಸಲ್ಲಿದ್ದೇವೆ. ಹೊಸನಗರ ಏರಿಯಾಲಿ ಪಿ ಜಿ ಕಮರ್ಷಿಯಲ್ ಅದನ್ನು ನಿಲ್ಲಿಸಬೇಕು ಅನ್ನೋದು ಕೂಡ ಹೇಳಿದ್ದಾರೆ. ಸ್ಟ್ರೇ ಡಾಗ್ಸ್ ಬಗ್ಗೆ ಕೂಡ ಹೇಳಿದ್ದಾರೆ. ಇನ್ನು ಕೆಲವು ವಿಚಾರ ಕೂಡ ನಾನು ಬೇರೆ ಕೂಡ ನಾನು ಬರ್ಕೊಂಡಿದ್ದೀನಿ. ಇದು ನಮ್ಮ ಆಫೀಸರ್ಸು ನೋಟ್ ಡೌನ್ ಮಾಡಿದಂಥ ಪಾಯಿಂಟ್ಸು.